ಬಸಪ್ಪ ಬಂದನು ಹೀಗೆ.
ಬಸಪ್ಪ ಬಂದನು ಹೀಗೆ.
ಬಸಪ್ಪ ಬಂದನು ಹೀಗೆ.
ಚರಿಗಿ ತೋಂಡನು ಹೀಗೆ.
ಚರಗಿ ತಗೊಂಡನು ಹೀಗೆ.
ಚರಿಗಿ ತೋಂಡನು ಹೀಗೆ.
ಚರಗಿ ತಗೊಂಡನು ಹೀಗೆ.
ನೀರ ತುಂಬಿದನು ಹೀಗೆ.
ನೀರ ತುಂಬಿದನು.
ಹೀಗೆ.
ನೀರ ತುಂಬಿದನೀಗೆ.
ನೀರ ತುಂಬಿದ ನೀಗೆ.
ಬಸಪ್ಪ ಹೊರಟನು ಹೀಗೆ.
ಬಸಪ್ಪ ಹೊರಟನು ಹೀಗೆ.
ಬಸಪ್ಪ ಹೊರಟನು ಹೀಗೆ.
ಬಸಪ್ಪ ಹೊರಟನು ಹೀಗೆ.
ಬಸಪ್ಪ ಇಟ್ಟನು ಹೀಗೆ.
ಬಸಪ್ಪ ಇಟ್ಟನು ಹೀಗೆ.
ಬಸಪ್ಪ ಇಟ್ಟನು ಹೀಗೆ.
ಬಸಪ್ಪ ಇಟ್ಟನು ಹೀಗೆ.
ಲಪ್ಪಟೆ ಎತ್ತಿದನೀಗೆ.
ಲಪ್ಪಟೆ ಎತ್ತಿದ ನೀಗೆ.
ಲಪ್ಪಟೆ ಎತ್ತಿದನೀಗೆ.
ಲಪ್ಪಟೆ ಎತ್ತಿದ ನೀಗೆ.
ಬಸಪ್ಪ ಕುಂತನು ಹೀಗೆ.
ಬಸಪ್ಪ ಕುಂತನು ಹೀಗೆ.
ಬಸಪ್ಪ ಕುಂತನು ಹೀಗೆ.
ಬಸಪ್ಪ ಕುಂತನು ಹೀಗೆ.
ಬಸಪ್ಪ ಚರಗೆ ತೋಂಡನು ಹೀಗೆ.
ಬಸಪ್ಪ ಚರಿಗೆ ತಗೊಂಡನು ಹೀಗೆ.
ಬಸಪ್ಪ ಚರಗೆ ತೋಂಡನು ಹೀಗೆ.
ಬಸಪ್ಪ ಚರಿಗೆ ತಗೊಂಡನು ಹೀಗೆ.
ಬಸಪ್ಪ ನೀರ ಗುಜ್ಜಿದನು ಹೀಗೆ.
ಬಸಪ್ಪ ನೀರ ಗುಚ್ಚಿದನೀಗೆ.
ಬಸಪ್ಪ ನೀರ ಗುಜ್ಜಿದನು ಹೀಗೆ.
ಬಸಪ್ಪ ಗುಚ್ಚಿದನೀಗೆ.
ಬಸಪ್ಪ ಹಿಂಡದನು ಹೀಗೆ.
ಬಸಪ್ಪ ಹಿಂಡಿನ ಹೀಗೆ.
ಬಸಪ್ಪ ಹಿಂಡಿದನು ಹೀಗೆ.
ಬಸಪ್ಪ ಹಿಂಡಿದನು ಹೀಗೆ.
ಎಮ್ಮೆಯು ಒದ್ದಿತು ಹೀಗೆ.
ಎಮ್ಮೆಯು ಒದ್ದಿತು ಹೀಗೆ.
ಎಮ್ಮೆಯು ಒದ್ದಿತು ಹೀಗೆ.
ಎಮ್ಮೆಯು ಒದ್ದಿತು ಹೀಗೆ.
ಬಸಪ್ಪ ಬಿದ್ದನು ಹೀಗೆ.
ಬಸಪ್ಪ ಬಿದ್ದನು ಹೀಗೆ.
ಬಸಪ್ಪ ಬಿದ್ದನು ಹೀಗೆ.
ಬಸಪ್ಪ ಬಿದ್ದನು ಹೀಗೆ.
ಬಸಪ್ಪ ಹೊರಟನು ಹೀಗೆ.
ಬಸಪ್ಪ ಹೊರಟನು ಹೀಗೆ.
ಬಸಪ್ಪ ಹೊರಟನು ಹೀಗೆ.
ಬಸಪ್ಪ ಹೊರಟನು ಹೀಗೆ.